Hi friends, welcome to my YouTube channel. Friends, ನಾವು ಇವತ್ತು ವಯನಾಡಲ್ಲಿ ಹೋಮ್ ಸ್ಟೇ ರೂಮ್ ತೊಗೊಂಡಿದ್ದೀವಿ. ಬನ್ನಿ ರೂಮ್ ಟೂರ್ ಮಾಡಿ ತೋರಿಸ್ತೀನಿ. ಎಂಟ್ರೆನ್ಸ್ ಬಂದು ಒಂದು ಸಿಂಗಲ್ ರೂಮ್ ಇರೋದಿದೆ, ಅದು ಇಲ್ಲಿ ಕೆಲಸ ಮಾಡೋರಿಗೆ ಅಂತೆ. ಬನ್ನಿ ನಮ್ಮದು ರೂಮ್ ಟೂರ್ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿದೆ. ನಮ್ಮದು ರೂಮ್ಸ್ ಬಂದು ನಾಲ್ಕು ಬೆಡ್ರೂಮ್ ಇರೋದಿದೆ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಎಂಟ್ರೆನ್ಸಿಗೆ ನೋಡ್ಬೋದು ನೀವು, ಸೋಫಾ ಹಾಕಿದ್ದಾರೆ. ಇಲ್ಲಿ ಕೂತ್ಕೊಂಡು ಹೊರಗಡೆ ವ್ಯೂ ಎಂಜಾಯ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಬನ್ನಿ ಈಗ ಒಳಗಡೆ ಹೋಗೋಣ. ಇದು ಫ್ರೆಂಡ್ಸ್ ಹಾಲ್, ಇದು ತುಂಬ ದೊಡ್ಡದಾಗಿದೆ. ಬಟ್ ಮೊಬೈಲಲ್ಲಿ ನಿಮ್ಗೆ ಹೇಗೆ ಕಾಣಿಸುತ್ತೋ ಏನೋ ಗೊತ್ತಿಲ್ಲ, ತುಂಬ ದೊಡ್ಡ ಹಾಲ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಳಗಡೆ ಎರಡು ಸೋಫಾ ಹಾಕಿದ್ದಾರೆ. ಹಾಗೆ ಇನ್ನೊಂದು ವುಡ್ಡಿನ.
ಹೇಗಿತ್ತು ಗಾಡಿ ಸವಾರಿ? ಸೂಪರಾ? ಹಾ, ನಮ್ ಶ್ರೀದ್ ಹೇಗಿತ್ತಂತ ಅವ್ರದ್ದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಗೊತ್ತಾಗುತ್ತೆ ನಿಮ್ಗೆ. ಫುಲ್ ಮಜಾ ಮಾಡಿದಾಳು, ಫುಲ್ ಎಂಜಾಯ್.
ಫ್ರೆಂಡ್ಸ್, ನಾವೀಗ ಗ್ಲಾಸ್ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಬರುವಾಗ ಒಂದು ಸ್ವಲ್ಪ ಬೇಜಾರಿತ್ತು, ಯಾಕಂದರೆ ತೌಸಂಡ್ ಫೋರ್ ಹಂಡ್ರೆಡ್ ಅಂತ ಹೇಳಿದರು ನಮ್ಮ ನಾಲ್ಕು ಜನಕ್ಕೆ ಅಷ್ಟೇ ಮಾತ್ರ. ಬಟ್ ಅಷ್ಟೊಂದು ವೇಸ್ಟ್ ಅಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಅಂದರೆ ದಾರಿ ಕೂಡ ಅದೇ ಥರ ತುಂಬ ಖರಾಬಾಗಿದೆ, ತುಂಬ ಕೆಟ್ಟದಾಗಿದೆ. ಬಟ್ ಅದೇ ರೂಟಲ್ಲೇ ಸೂಪರಾಗಿ ಸೂಪರಾಗಿ ಎಂಜಾಯ್ ಮಾಡಿದ್ದೀವಿ ನಾವು. ನನಗಂತೂ ತುಂಬಾ ಇಷ್ಟ ಆಯಿತು. ಸಿಕ್ಕಾಪಟ್ಟೆ ನಕ್ಕಿದ್ದೀವಿ ಬೇಡ ಎಲ್ಲರೂ ಸೇರಿ.
ಇದೆ ನೋಡಿ ಬೇಬಿ.
ಅಯ್ಯೋ, ಎಲ್ಲಿ ಕೊಡಿಸ್ತಿದಿ?
ಹೇಗಿತ್ತು ಗಾಡಿ ಸವಾರಿ? ಗಾಡಿ ಸವಾರಿ ಅರಣಿ ಹೇಗಿತ್ತು? ಮಜಾ ಮಾಡಿದ್ರ?
ಕೊಡ್ಬೋದು.
ಫುಲ್ ಎಂಜಾಯ?
ಫುಲ್ ನಕ್ಕ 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 ಸಾಕಾಗೋಯ್ತು.
ಚಿಂದು ಕೆಳಗ್ ಬಿದ್ದೆ ಒದ್ದಾಡಿದ್ಲು.
ಹೌದಾ?
ನಗು ತಡ್ಕಣಕ್ ಆಗದೆ. ಟೈಮ್ ಎಷ್ಟಾದ್ರೂ ರೊಕ್ಕನೇ ಕೊಡಲ್ಲ ನಾವು.
ನಾವು ಹೋಗ್ತೀವಿ ಮುಂದೆ.
ಎಲ್ಲಿಗೆ ಹೋಗ್ತೀವಿ ಮುಂದೆ ಮುಂದೆ?
ಸೋನವನ ನಾವು ಬಿದ್ದು ಬಿದ್ದು ನಕ್ಕಿವಿ ನಾವು.
ಹೌದಾ? ಅವನ್ ಭಯ ಬೀಳಲಿಲ್ಲ?
ಭಯ ಬೀಳಿಲ್ಲ, ಫುಲ್ ಎಂಜಾಯ್ ಮಾಡಿದ್ವಿ.
ಹ್ಮ್ ನಾವಂತೂ ಫುಲ್ ಹಾಕಿದಾಯ್ತು. ಈ ಫ್ಲವರ್ ನೋಡಿ ಚೆನ್ನಾಗಿದೆ. ಫ್ರೆಂಡ್ಸ್, ಗಾಡಿಯಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಬನ್ನಿ ಈಗ ಗ್ಲಾಸ್ ಬ್ರಿಡ್ಜ್ಗೆ ಹೋಗೋಣ. ತುಂಬಾ ಜನ ಬಂದಿದ್ದಾರೆ. ಟೈಮಿಂಗ್ಸು ಎಷ್ಟು ಗಂಟೆ ಕ್ಲೋಸ್ ಅಂತ ಕೇಳ್ಬೇಕು ಅವ್ರಿಗೆ. ಒಬ್ರು ಆರು ಗಂಟೆ ಅಂತ ಹೇಳ್ತಾ ಇದ್ದಾರೆ, ಒಬ್ರು ಏಳು ಗಂಟೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು ಎಷ್ಟು ಗಂಟೆಗೆ ಅಂತ. ಫಸ್ಟ್ ಗ್ಲಾಸ್ ಬ್ರಿಡ್ಜ್ ಹೋಗಿ ಬಂದು ನೆಕ್ಸ್ಟು ಬೇರೆದೇನಿದೆ ಗೇಮ್ಸ್ ಅದನ್ನೆಲ್ಲ ಆಡ್ಕೊಂಡು ಹೋಗ್ಬೇಕು.
ಹಾ ಫ್ರೆಂಡ್ಸ್, ನಾವೀಗ ಗ್ಲಾಸ್ ಬ್ರಿಡ್ಜಿಗೆ ಬಂದಿದ್ದೀವಿ. ತುಂಬಾ ಚಿಕ್ಕದ ಅನಿಸ್ತಾ ಇದೆ, ಜಾಸ್ತಿ ಏನು ಲೆಂತ್ ಇಲ್ಲ. ಬರ್ತಾ ಇದೆ, ಜಾಸ್ತಿ ಏನಿಲ್ಲ, ಒಂದು ಒಂದು ನಿಮಿಷ ಅಷ್ಟೇ.
ಫ್ರೆಂಡ್ಸ್, ಗ್ಲಾಸ್ ಬ್ರಿಡ್ಜಿಗೆ ಒಳಗಡೆ ಹೋಗಿ ತ್ರೀ ಮಿನಿಟ್ಸ್ ಅಷ್ಟೇ ಅಂತೆ ಟೈಮ್ ಕೊಡೋದವರು. ತ್ರೀ ಮಿನಿಟ್ಸ್ ಆದಮೇಲೆ ಬಿಡಲ್ಲ, ಅವರೇ ಹೊರಗಡೆ ಕಳಿಸ್ಬಿಡ್ತಾರೆ. ಯಾಕಂದರೆ ಎಷ್ಟೋ ಜನ ಹೋಗಿ ವ್ಯೂ ನೋಡಿ ಎಂಜಾಯ್ ಮಾಡಬೇಕಲ್ವ, ಹಂಗಾಗಿ ಜಾಸ್ತಿ ಹೊತ್ತು ಟೈಮ್ ಕೊಡಲ್ಲ. ಇದು ಗ್ಲಾಸ್ ಬ್ರಿಡ್ಜಿಗೆ ಒಬ್ಬರಿಗೆ ಟೂ ಫಿಫ್ಟಿ. ಇದೊಂದಕ್ಕೆ ಅಲ್ಲ, ಕೆಲವೊಂದು ಗೇಮ್ಸು ಇದೆ ಅಂತೆ. ಏನಿದೆ ಅಂತ ತೋರಿಸ್ತೀನಿ. ಬಟ್ ಸೂಪರ್ ಆಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ವ್ಯೂ ನೋಡ್ಬೋದು ನೀವು, ಕ್ಲೌಡು ವ್ಯೂ ಸಖತ್ತಾಗಿದೆ. ಕೆಳಗಡೆ ನೋಡಿದ್ರೆ ಅದೇ ಥರ ಭಯ ಅನಿಸುತ್ತೆ, ಬಟ್ ಚೆನ್ನಾಗಿದೆ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡ್ವಿ ಇಲ್ಲೆಲ್ಲ ಫ್ಯಾಮ್ಲಿ ನಿಂತ್ಕೊಂಡು. ತುಂಬ ಚೆನ್ನಾಗಿದೆ. ಯಾರಾದರೂ ಬಂದಿಲ್ಲ ಅಂದರೆ ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ ಕೊಡ್ಬೋದು ಟೂ ಫಿಫ್ಟಿಗೆ. ಇದು ಇನ್ನೂ ಬೇರೆಲ್ಲ ಗೇಮ್ಸ್ ಇದೆ ಅಂತ ಹೇಳಿದ್ದಾರೆ, ಒಳಗಡೆ ಹೋಗಬೇಕು. ಬನ್ನಿ ಹೋಗೋಣ, ಯಾವೆಲ್ಲ ಗೇಮ್ಸ್ ಇದೆ ಅಂತ ನೋಡೋಣ. ಬಟ್ ನೇಚರ್ ಮಾತ್ರ ಸೂಪರಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ಎಲ್ಲರಿಗೂ ಇಷ್ಟ ಆಯಿತು. ಬಟ್ ವೆದರು ಕೂಡ ತುಂಬ ಚೆನ್ನಾಗಿತ್ತು ಇವತ್ತು. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗಿ ಯಾವೆಲ್ಲ ಗೇಮ್ಸ್ ಇದೆ ಅಂತ ನೋಡಿ ಗೇಮ್ ಆಟ ಆಡ್ಕೊಂಬರೋಣ ಹೋಗಿ.
ಅಯ್ಯಯ್ಯವ್ವ,
ಅದಕ್ಕೇನೋ
ಹೋಗರಣಿ ಹೊಡಿ ಬಾ ನೀನು.
ವಾಪಸ್ ಹಂಗೆ ಹೋಗ್ಬೇಕು ಆ ಕಡೆಯಿಂದ.
ಹಾ, ಹುಚ್ಚಿದಂಗ ಅದ ಅದು.
ಹಾಂ, ಹುಚ್ಚಿದಂಗೆ ಮತ್ತೆ ಹಂಗೆ ಬರ್ತಾನಲ್ಲ. ಯಾರು ಯಾಕೆ ಇದಾಗ ಹೋಗ್ತಾನೆ.
ಏ ಯಾರು ಬರಕತ್ತಿಲ್ಲ, ಹೋಗತನತ.
ಮತ್ತೆ ಬಂದ ನಾವು ಅನ್ನೋದು.
ಏ ನಾವು ನಾವು ನೋಡಿದ ಮೇಲೆ ಹೋದ ವಾಪಸ್ ಅವ್ನು.
ಹಾ, ಇವ್ರು ಏನೋ ಅನ್ನೋನು ಹೊಲಕ್ ಮಾಮ.
ಫ್ರೆಂಡ್ಸ್, ಒಂದು ಒಂದು ಐದು ಗೇಮ್ ಇದ್ದಾವೆ ಅಷ್ಟೇ, ಜಾಸ್ತಿ ಏನಿಲ್ಲ. ಇನ್ನೂ ಒಂದು ಗೇಮ್ ಇದೆ ಅಂತೆ, ಅದಕ್ಕೆ ಅಮೌಂಟ್ ಪೇ ಮಾಡಬೇಕಂತ ಹೇಳ್ತಾ ಇದ್ರು. ಅದು ಯಾವ ಗೇಮ್ ಅಂತ ಹೋಗೋಣ ಬನ್ನಿ. ಓಕೆ, ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಗ್ಲಾಸ್ ಬ್ರಿಡ್ಜ್ ಆಯಿತು. ಇದು ಥ್ರೆಡ್ ಮೇಲೆ ಹೋಗೋದು. ಕೆಳಗಡೆ ಸ್ಲಿಪ್ಪರ್ಸು ಶೂ ಏನು ಹಾಕೋಂಗಿಲ್ಲ, ಹಾಗೇನೇ ಬರಬೇಕು. ದಾರ ಕಟ್ಟಿರ್ತಾರೆ, ಅದೊಂದು ಸ್ವಲ್ಪ ಕಾಲಿಗೆ ಒತ್ತುತ್ತೆ. ಬಟ್ ಓಕೆ, ಫನ್ನಾಗಿ ಚೆನ್ನಾಗಿತ್ತು.
ಬನ್ನಿ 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 ಬನ್ನಿ, ಬಾಲೆ ಜಲ್ದಿ. ಏ ನೀನ್ ಕಾಣಿಸಲ್ಲ ಬಾ, ದೂರ ಇದಿ. ಉದ್ದಾಟ ಇದ್ರ ಮಕ್ಕಳು ತೈತೀನಿ ಬಾ ನೀನ್ ಬಾ. ಇದರ ಮಕ್ಕಳು ಇಲ್ಲಿಂದ ಉಳ್ಕೆಂತ ಉಳ್ಕೆಂತ ಐತೀನಿ ಬಾ, ನಿನ್ ತಲೆ ಕೆಡಿಸ್ಕೊಬೇಡ.
ಮಮ್ಮಿ
ಊಟ ತೈರಿ ಅಡ್ಡ ತೈರಿ ನಮ್ಮ. ಹ್ಮ್
ನೀವ್ ಬನ್ನಿ, ಇಲ್ಲಿ ದಡವ ಬರ್ಬೇಕು ತಾನೇ, ಬನ್ನಿ ಮುಂದೆ.
ಈಗ ನಿಮ್ಮ ಅಕ್ಕನಿಗೆ ಉಳ್ಕೆಂತ ಉಳ್ಕೆಂತ ಬರ್ತಿರ್ತಾರೆ ಅಲ್ಲಿ ತೆಗಿತೀರಿ ಇವಾಗ ನಿಂಗೆ ಕೊಡ್ತೀನಿ ಅವ್ರಿಗೆ ಫೋನ್. ಹಾಂ ಹಾಂ, ಅಲ್ಲಾಡ್ಸಿ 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 ಬಿಳಿಸ್ಬಿಡಲ್ಲ, ಹಿಂದಿರೇನು ಹೊಯ್ಕೆಂತ ಹೋತಾನ.
ಬನ್ನಿ ಬನ್ನಿ
ಹ್ಞೂ ನೀನು ಫೋಟೋ ಪೋಸ್ಟ್ ವಿಡಿಯೋ ಪೋಸ್ಟ್ ಕೊಡಕ್ಕೆ ಹೋಗಿ ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು. ಹಾಂ, ಹಿಂದೆ ಸತ್ತಾತ, ಹಿಂದೆ ನಮಸ್ಕಾರ ಮಾಡ್ತಾನೆ ನಿನಗೆ ಬಾ ಜಲ್ದಿ.
ಮಾ, ಇರಿ ಹೋಗೋಣ. ಅಲ್ಲ, ಆತರ ಎಲ್ಲ ಮಾಡ್ಬೇಡಿ. ಕಳಂಗ್ ನೋಡಿ ಸ್ವಲ್ಪ ಹಂಗೆ. ಮಾ, ಕಳಂಗ್ ನೋಡಿ ಸ್ವಲ್ಪ.
ಇಲ್ಲ ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ಫೋಟೋ ತೆಗಿತೀನಿ. ಹಾಂ ಬಾ ಬೇಗ ಬಾ. ಏನು ಕರ್ಮರಿ ಇದು ನಮ್ಮದು, ನಮ್ಮನ್ನ ಹಿಂದೆ ರೊಕ್ಕ ಖರ್ಚು ಮಾಡಿ ಕರ್ಕೊಂಬಂದು ಮತ್ತೆ ಇದು ಇದು ಟಾರ್ಚರ್ ಬೇರೆ.
ತೋ ಬಿಡ್ತು ನೋಡಿ ಹಿಂದ್ಗಡೆ.
ನಮ್ಮ ಟೆನ್ಷನ್ ಎಲ್ಲ ಹಿಂದ್ಗಡೆಯಿಂದ ಕಳಿಸ್ತೇವೆ ಏನು ಮಾಡೋದು.
ಫ್ರೆಂಡ್ಸ್, ಇದೇ ಫೈನಲ್ ಗೇಮು ತೋರಿಸ್ತೀನಿ ಅಂತೆ ಬನ್ನಿ. ಇದಕ್ಕೆ two hundred rupees extra pay ಮಾಡಿ ಆಡಬೇಕು. ಬಟ್ ನಾವೇನು ಆಡಲಿಲ್ಲ, ಯಾಕಂದರೆ ತುಂಬಾ ಭಯ ಇದೆ ಇದು. ಹಾಗಾಗಿ ಜಂಪಿಂಗ್ ಜಪಾಕ್ದೊಂದಿತ್ತು, ಅದು ದೊಡ್ಡವ್ರದ್ದೇನೆ. ಅದರಲ್ಲಿ ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಆಟ ಆಡ್ಕೊಂಡ್ವಿ. ಇನ್ನು ಫೈನಲ್ ಆಗಿ ಎಲ್ಲ ಗೇಮ್ ಗೇಮ್ ಮುಗೀತು, ತುಂಬ ಚೆನ್ನಾಗಿತ್ತು. ಇಲ್ಲಿ ನಮ್ಮ ಸೋನುಗೆ ಒಂದು ಸ್ವಲ್ಪ ಆಟ ಆಡಿಸಿದ್ವಿ. ಆಮೇಲೆ ಅವನ್ನ ಸೈಡಿಗೆ ಕರ್ಕೊಂಡು ನಾನು, ಸಿಂಧು, ನಮ್ಮ ಅರ್ಣಿ ಎಲ್ಲರೂ ಸೇರಿ ಆಟ ಆಡಿದ್ವಿ. ಇದರಲ್ಲಿ ತುಂಬ ಚೆನ್ನಾಗಿ ಫನ್ ಇತ್ತು. ಇದು ಚಿಕ್ಕವ್ರಿಗೆ ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ಅಂತೆ. ಅವ್ರನ್ನ ಕೇಳಿದ್ವಿ, ಆಡ್ಬೋದು ಅಂದರು. ಇದರಲ್ಲಿ ಕೂಡ ಒಂಥರ ಮಜಾ ಇತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು.
ಯಾರ್ದು ಇಲ್ಲೇ ಮಾತ್ ಪೂರಾ.
ನಾನೊಂದ್ ಸ್ವಲ್ಪ ಹಾಕ್ತೀನಿ ತಗೋ.
ಏ ಹಂಗ ಆಸ್ ಮಂದಿ ಒಮ್ಮೆ ಹೋಗಿ ಆಡ್ಬೇಡ್ರ ಬೋ, ಅದು ಮೊದಲೇ ಸಣ್ಣವ್ರಿಗದ ದೊಡ್ಡವ್ರಿಗದ ಗೊತ್ತಿಲ್ಲ. ಏ ಗುಂಡೆ ನೀ ಒಳಗ್ ಬಾ, ಆಯ್ತಲ್ಲ ಆಡಿದಲ್ಲಿ ಬಾ.
ಗುಂಡ ನೀನ್ ಹೊರಗ್ ಬಾ, ನಾನು ಹೋಗ್ತೇನೆ.
ಕುಣಿ ಮಂಗ್ಯಾನಂಗ.
ಫ್ರೆಂಡ್ಸ್ ನೋಡ್ಬೋದು, ಆಲ್ಮೋಸ್ಟ್ ಕತ್ಲಾಗಿದೆ. ಯಾಕಂದರೆ ನಾವು ತುಂಬಾ ಲೇಟಾಗಿ ಬಂದಿದ್ವಿ. ಯಾರಾದರೂ ಬರೋದಿದ್ರೆ ಬೆಳಗ್ಗೆನೇ ಬನ್ನಿ, ಯಾಕಂದರೆ ಗೇಮ್ ಆಡೋಷ್ಟೊತ್ತಿಗೆ ಕತ್ಲಾದರೆ ಸ್ವಲ್ಪ ಹೋಗೋದು ಕಷ್ಟ ಆಗುತ್ತೆ. ನೋಡ್ಬೋದು ನೀವಿಲ್ಲಿ ನಮ್ಮದೇ ಒಂದು ಎರಡು ಮೂರು ಗಾಡಿ ಲಾಸ್ಟ್ ಇರ್ಬೋದು ಅಷ್ಟೇ. ನಮ್ಮ ನಮ್ಮದು ಎರಡು ಗಾಡಿ, ನಮ್ಮ ಫ್ಯಾಮ್ಲಿದು. ಮುಂದೆ ಅಕ್ಕ ಅವ್ರು ಕೂತ್ಕೊಂಡಿದ್ರು, ಹಿಂದಿನ ಗಾಡಿ ನಮ್ಮದು. ಮುಂದಿನ ಗಾಡಿಯಲ್ಲಿ ಅಕ್ಕನವ್ರ ಹತ್ರ ನಮ್ಮ ಸೋನು ಕೂತ್ಕೊಂಡಿದ್ದ, ತುಂಬಾ ಅಳ್ತಾ ಇದ್ದ. ಗಾಡಿ ನಿಲ್ಲಿಸ್ಬಿಟ್ಟು
ಈ ಗಾಡಿಯಲ್ಲಿ ಸಿಂಧು, ನಾನು, ಹಬಿ, ನಮ್ಮ ಮನೆಯವರಿದ್ವಿ. ಮತ್ತು ಗಾಡಿ ನಿಲ್ಲಿಸ್ಬಿಟ್ಟು ಅವ್ನ ಎತ್ಕೊಂಡ್ವಿ. ಬಟ್ ತುಂಬಾ ಚೆನ್ನಾಗಿತ್ತಂತ ಹೇಳ್ಬೋದು. ಮೇನ್ ಅಂದರೆ ಜೀಪಲ್ಲಿ ಹೋಗೋದು. ಫ್ರೆಂಡ್ಸ್, ನಾನೀಗ ರೂಮ್ ಟೂರ್ ಮಾಡ್ತಾಯಿದ್ದೀನಿ, ಬನ್ನಿ. ಇದು ದೊಡ್ಡ ಹಾಲ್ ಬರುತ್ತೆ, ನಾಲ್ಕು ಬೆಡ್ರೂಮು ಟೋಟಲ್ ಆಗಿರೋದು. ಇನ್ನೊಂದು ಇದೆ ಟೂ ಬೆಡ್ರೂಮ್ದು. ನಮಗೆ ನಾಲ್ಕು ಬೆಡ್ರೂಮ್ ಬೇಕಿತ್ತು, ಹಂಗಾಗಿ ನಾಲ್ಕು ಬೆಡ್ರೂಮ್ ತೊಗೊಂಡ್ವಿ ನಾವು. ಇದೊಂದು ಬೆಡ್ರೂಮ್ ಬರುತ್ತೆ, ಎಲ್ಲದಕ್ಕೂ ಅಟ್ಯಾಚ್ ಬಾತ್ರೂಮ್ ಇದೆ. ತುಂಬ ಚೆನ್ನಾಗಿದೆ, ದೊಡ್ಡ ಸೇಮೇ ಇದ್ದಾವೆ.
ಫ್ರೆಂಡ್ಸ್ ಎಲ್ಲ ರೂಮನ್ನು.
ಬಟ್ ಒಂದು ಬೆಡ್ರೂಮ್ ಮಾತ್ರ ತುಂಬ ದೊಡ್ಡದಾಗಿದೆ, ತೋರಿಸ್ತೀನಂತೆ.
ನೋಡ್ಬೇಕು ಯಾರ್ಯಾರು ಯಾವತ್ತು ತೊಗೊತಾರೆ, ಎಲ್ಲ ಆಲ್ಮೋಸ್ಟ್ ಸೇಮ್ ಇರೋದ್ರಿಂದ ಒಂದು ರೂಮಲ್ಲಿ ಇಬ್ಬರು ಮಲಗ್ಬೋದು ಅಷ್ಟೇ. ಇದು ಅಕ್ಕ ಅವ್ರು ತೊಗೊಂಡಿದ್ದಾರೆ. ಆಮೇಲೆ ರೂಮ್ ಸೆಟ್ ಆದಮೇಲೆ ಅವ್ರವ್ರ ರೂಮಲ್ಲಿ ಲಗೇಜ್ ಇಟ್ಕೊತಾರೆ. ಇದು ನಾವು ತೊಗೊಂಡಿರೋ ರೂಮು ಚೆನ್ನಾಗಿದೆ ಎಲ್ಲ. ಆಲ್ಮೋಸ್ಟ್ ಒಂದು ರೂಮಲ್ಲಿ ಇಬ್ಬರು ಮಲಗಂಗೆ ನೋಡ್ಬೋದು, ಕ್ಲೀನಾಗಿದೆ. ಬಟ್ ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ, ಬನ್ನಿ ಹೇಳ್ತೀನಂತೆ ನಿಮಗೆ ಆಮೇಲೆ. ಬಟ್ ಇದು ಬಾತ್ರೂಮು ತುಂಬ ಚೆನ್ನಾಗಿದೆ, ಕ್ಲೀನಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ವಾರ್ಡ್ರಾಬು, ಬಟ್ಟೆ ಇಟ್ಕೋಬೋದು. ಇಲ್ಲಿ ಮಿರರು. ನನ್ನ ಔಟ್ಫಿಟ್ ಬಂದು ಬೆಳಗ್ಗೆಯಿಂದ ಇದೇನೇ ಇದೆ, ಎಲ್ಲಿ ಚೇಂಜ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಡಿಸೈಡ್ ಮಾಡ್ತಾ ಇದ್ವಿ ಯಾರ್ಯಾರು ಯಾವ ರೂಮ್ ತೊಗೋಬೇಕು ಅಂತ. ನಮ್ಮ ಸ ಗುಂಡು ಯಾವಾಗಲೇ ಮಲಗಿಬಿಟ್ಟಿದ್ದಾನೆ ಪಾಪ, ಅವನಿಗೆ ಫುಲ್ಲು ನಿದ್ದೆ, ಗಾಡಿಯಲ್ಲೇ ಮಲಗಿದ್ದ. ಇದು ತುಂಬ ದೊಡ್ಡದಿರೋದ್ರಿಂದ ನಮ್ಮ ಸೋನು ಸಿಂಧು ಮಗ ತುಂಬ ಒದ್ದಾಡ್ತಾನೆ, ಜಾಸ್ತಿ ಜಾಗ ಬೇಕು ಅವನಿಗೆ. ಹಾಗಾಗಿ ಇದೇ ರೂಮು ಅವ್ರು ತೊಗೊಂಡಿರೋದು. ಆರಾಮಾಗಿ ಮಲ್ಬೋದು, ಒಂದು ನಾಲ್ಕು ಐದು ಜನ ಮಲಗ್ಬೋದು ಈ ರೂಮಲ್ಲಿ. ಅವನು ಒದ್ದಾಡೋದ್ರಿಂದ ಅವ್ರ ಮೂವರಿಗೆ ಕರೆಕ್ಟ್ ಆಗುತ್ತೆ. ನನಗೆ ನಮ್ಮ ಮನೆಯವರು, ಹಾಗೆ ನಮ್ಮ ದೀಪ ನಮ್ಮ ಮರಣಿ ಮಲಗಿದ್ರು, ನಮ್ಮ ಅಕ್ಕ ನಮ್ಮ ಶ್ರೀ ಮಲಗಿದ್ರು. ನೋಡ್ಬೋದು ಅವರೆಲ್ಲ ಲಗೇಜ್ ತೊಗೊಂಬರ್ತಾ ಇದ್ದಾರೆ. ಔಟ್ಸೈಡಿಂದ ನಾನು ನೈಟ್ ತೊಗೊಳಕ್ಕಾಗಲಿಲ್ಲ ವೀಡಿಯೋ, ಯಾಕಂದರೆ ಫುಲ್ ಕತ್ಲಿತ್ತು, ಏನೂ ವೀಡಿಯೋ ಬರಲ್ಲ. ಹಾಗಾಗಿ ಬೆಳಗ್ಗೆನೇ ತೊಗೊಂಡಿದ್ದೆ.
ಏಯ್.
Hi friends, good morning friends. ನಿನ್ನೆ ಗ್ಲಾಸ್ ಬ್ರಿಡ್ಜ್ ಎಲ್ಲ ನೋಡ್ಕೊಂಡು ಬಂದು ಫುಲ್ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ರಾತ್ರಿ ಹೊರಗಡೆನೇ ಊಟ ಮಾಡ್ಕೊಂಡು ಬಂದು ಮಲಗಿದ್ದೀವಿ, ಎಚ್ಚರನೇ ಆಗಿಲ್ಲ. ಸೂಪರಾಗಿ ನಿದ್ದೆ ಆಯ್ತು ಅಂತ ಹೇಳ್ಬೋದು. ಈಗ ಬೇಗ ಬೇಗ ಎದ್ದು ಬೇಗ ಫ್ರೆಶ್ ಅಪ್ ಆಗಿ ಇನ್ನು ಸ್ನಾನ ಅದು ಮಾಡಿಕೊಂಡು ತಿಂಡಿ ತಿಂದು ಹೊರ ಹೊರಗಡೆ ಹೋಗಬೇಕು. ಇನ್ನು ಏನೇನು ಪ್ಲೇಸಸ್ ಕವರ್ ಮಾಡಬೇಕಂತ ಹೇಳ್ತಾರೆ ನಮ್ಮ ಮನೆಯವರು. ಬನ್ನಿ ಹೊರಡೋಣ.
ಹೊರಗಡೆ ಹೋಗಿಲ್ಲ. ಸರಿ, ಗುಡ್ ಮಾರ್ನಿಂಗ್ ಹೇಳು ಬಂಗಾರಿ. ಹ್ಞೂ, ರೂಮ್ ತೋರಿಸ್ತೀರಾ? ರೂಮ್ ತೋರಿಸ್ತೀರಾ Chinnu? Good morning, good morning, good morning Chinnu.
Good morning.
ಇದೆಲ್ಲ ಚೆನ್ನಾಗಾಯ್ತಾ? ಹೇಗಿದೆ ಹೋಮ್ ಸ್ಟೇ?
ಚೆನ್ನಾಗಿದೆ.
ಚೆನ್ನಾಗಿದೆನಾ? ಸೂಪರಾ? ಹೊರಗಡೆ ಎಲ್ಲ ನೋಡ್ಕೊಂಬಂದ ಹೋಗಿ ಚೆನ್ನಾಗೈತಾ?
ಹ್ಮ್ ಪೂರ್ತಿ ಕಾಡು.
ಹೌದಾ ರೀ? ಹೊರಗಡೆ ಆಚೆ ಎಲ್ಲ ನೋಡಿದ್ರಾ?
ಹೆಚ್ಚಿನ ನೋಡಿದ್ರೆ ಸೂಪರ್ ಆಗಿದೆ ಕ್ಲೀನ್.
ಸೂಪರಾಗಿದೆಯಲ್ಲ? ನಮಗೆ ನಿನ್ನೆ ನೈಟು ತೋರ್ಸೋಕ್ಕಾಗಲಿಲ್ಲ, ಫುಲ್ ಕತ್ಲಾಗಿತ್ತು. ಈಗ ನೋಡ್ಕೊಂಬರೋಣ ಅಲ್ಲ ಸರ್?
ಹ್ಞೂ, ನಡು ನಡ್ರಿ ಬೇಗ, ಟೈಮ್ ಆಯ್ತು.
ಬ್ರಷ್ ಆಯ್ತಾ?
ಹ್ಞೂ,
Next plan?
Next plan Banasura Sagar ಡ್ಯಾಮ್ಗೆ ಹೋಗೋಣ ಬನ್ನಿ ಬೇಗ, ಟೈಮ್ ಆಯ್ತು.
ಓಕೆ ಫ್ರೆಂಡ್ಸ್, ನಾವು ಉಳ್ಕೊಂಡಿರೋದು ಹೋಮ್ ಸ್ಟೇ. ನೈಟ್ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಈಗ ಬೆಳಗ್ಗೆ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಬೆಳಗ್ಗೆನೇ ಇಲ್ಲಿ ಮಳೆ ಬರ್ತಾ ಇದೆ. ನಿನ್ನೆ ನಾವು ಬರುವಾಗ ಫುಲ್ ಬೆಂಗಳೂರು ಮಳೆ ಇತ್ತು, ಇಲ್ಲಿ ಮಳೆ ಇರಲಿಲ್ಲ. ಇವತ್ತು ಇಲ್ಲಿ ಕೂಡ ಮಳೆ ಸ್ಟಾರ್ಟ್ ಆಗಿದೆ. ಬನ್ನಿ ಔಟ್ ಸೈಡಿಂದ ತೋರಿಸ್ತೀನಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ.
ಇದು ನಾವು ಉಳ್ಕೊಂಡಿರೋ ಹೋಮ್ ಸ್ಟೇ. ಟೋಟಲು ನಾಲ್ಕು ಬೆಡ್ರೂಮು, ದೊಡ್ಡ ಹಾಲು ಬರುತ್ತೆ. ಬಟ್ ಕಿಚನ್ ಏನಿಲ್ಲ. ತಿಂಡಿ ಬೆಳಗಿನ ಬ್ರೇಕ್ಫಾಸ್ಟು ಇವರೇ ಕೊಡ್ತಾರೆ. ಲಂಚ್ ಅದೆಲ್ಲ ಇಲ್ಲ, ಹೊರಗಡೆನೆ ಮಾಡ್ಕೋಬೇಕು ನಾವು.
ಫ್ರೆಂಡ್ಸ್, ಇನ್ನೊಂದು ಬೇಜಾರು ವಿಷಯ ಏನಂದರೆ, ನಾವು ಉಳ್ಕೊಂಡಿರೋ ಹೋಮ್ ಸ್ಟೇಯಲ್ಲಿ ನಾಲ್ಕು ಬೆಡ್ರೂಮಲ್ಲಿ ಕೂಡ ಬಿಸಿನೀರು ಬರ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ಅಂತೆ. ಹಾಗಾಗಿ ಎಲ್ಲ ಅಟ್ಯಾಚ್ ಬಾತ್ರೂಮಲ್ಲಿ ಕೂಡ ತಣ್ಣೀರೇ ಬರ್ತಾ ಇದೆ. ಇಲ್ಲೊಂದು ಹೋಮ್ ಸ್ಟೇ ಇದೆ, ಇದು ಟು ಬಿ ಎಚ್ ಕೆ ಅದು, ಅಲ್ಲಿ ಮಾತ್ರ ಬರ್ತಾ ಇದೆ. ಅಲ್ಲೋಗಿ ಸ್ನಾನ ಮಾಡಿ ಅಂದರು. ನಾವು ಇಲ್ಲಿ ಕೆಳಗಡೆ ಬರ್ತಾ ಇದ್ದೀವಿ. ಫ್ರೆಂಡ್ಸ್, ವೆದರ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ನೇಚರು, ವೆದರು. ಹಾಗೆ ಮಳೆ ಬೇರೆ ಬರ್ತಾ ಇದೆ. ಬಟ್ ಒಂದು ಡಿಸಪಾಯಿಂಟ್ ವಿಷಯ ಅಂದ್ರೇನು, ನೀರು ಬರ್ತಾ ಇಲ್ಲ, ಬಿಸಿನೀರು. ಎಲ್ಲರೂ ಬೆಡ್ರೂಮಲ್ಲಿ ಅಟ್ಯಾಚ್ ಬೆಡ್ರೂಮ್ ಇರೋದ್ರಿಂದ ಬಿಸಿನೀರು ಬಂದರೆ ಬೇಗ ಬೇಗ ಮಾಡಿಕೊಂಡು ಬೇಗ ಫ್ರೆಶ್ ಅಪ್ ಆಗಿ ಹೋಗ್ಬೋದು. ಇಲ್ಲಿ ಎರಡು ಬೆಡ್ರೂಮ್ ಇದೆ, ಅದರಲ್ಲೇನೆ ಅಲ್ಲೊಬ್ರು ಇಲ್ಲೊಬ್ರು ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು. ಬನ್ನಿ ಈಗ ಒಳಗಡೆ ಹೋಗಿ ಇದ್ರದ್ದು ಕೂಡ ಒಂದು ಸ್ವಲ್ಪ ರೂಮ್ ಟೂರ್ ಮಾಡ್ತೀನಿ ನಾನು, ತೋರಿಸ್ತೀನಂತೆ.
ಅಲ್ಲ ಸೋನು, ಗುಡ್ ಮಾರ್ನಿಂಗ್. ನಿದ್ದೆ ಹೇಗಾಯ್ತು ಸಿಂಧು? ಚೆನ್ನಾಗಾಯ್ತಲ್ಲ ಅಕ್ಕ? ನಿಮಗೆ ಚೆನ್ನಾಗಾಯ್ತಾ? ಸೋನು, ನಿಂಗೇನ ಹೇಗಾಯ್ತಮ್ಮ? ಎದ್ದಿದ್ದ ನೈಟು?
ನೈಟ್ ಎದ್ದಿಲ್ಲ.
ಎದ್ದಿಲ್ಲ. ಟಾ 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 ಟಾ.
ಹೇಗಿದೆ ಹೋಮ್ ಸ್ಟೇ?
ಚೆನ್ನಾಗಿದೆ.
ಚೆನ್ನಾಗಿದೆನಾ? ಫುಲ್ಲು ಕಾಡಲ್ಲ, ಕಾಡಲ್ಲಿ ಹೋಮ್ ಸ್ಟೇ, ಬಟ್ ಸೂಪರ್ ಆಗಿದೆ. ನಿದ್ದೆ ಎಲ್ಲ ಹೆಂಗಾಯ್ತು? ಚೆನ್ನಾಗಾಯ್ತಾ? ಆರಾಮಾಗಿ ಮಲಗಿದ್ರಾ? ಓಕೆ, ಈಗ ಬ್ರಷ್ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೊರಡೋದಿನ್ನು.
ಫ್ರೆಂಡ್ಸ್, ಇಲ್ಲೇ ರೂಮ್ ಹತ್ರ ಒಂದು ಲೇಕ್ ಇದೆ ಪುಟ್ಟದಾಗಿ, ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯವರು ಅಭಿ ಬೆಳಿಗ್ಗೆ ಬೇಗ ಎದ್ದು ವಾಕಿಂಗ್ ಹೋಗಿದ್ರಂತೆ ಆ ಕಡೆ. ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ನಾವು ಹೋಗೋಣ ಅಂದ್ಕೊಂಡ್ವಿ, ಮಳೆ ಸ್ಟಾರ್ಟ್ ಆಯಿತು. ಇನ್ನು ಹೋಗಿ ಬಂದು ಇನ್ನು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಕ್ಯಾನ್ಸಲ್ ಮಾಡ್ಕೊಂಡ್ವಿ.
ಸೂಪರಾಗಿದೆ. ಸ್ನಾನ ಆಯ್ತಾ ಸಿಂಧು? ಸ್ನಾನ ಆಯ್ತಾ? ರೆಡಿ? ಹ್ಞೂ ಹ್ಞೂ ನಮ್ಮ ಇಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿನೂ. ಹಾಗೆ ಮೇಲೆ ಕೂಡ ಇದೆ, ಬನ್ನಿ ತೋರಿಸ್ತೀನಿ. ವಾವ್ ಫ್ರೆಂಡ್ಸ್, ಹಲಸಿನ ಹಣ್ಣು.
ಫ್ರೆಂಡ್ಸ್, ಎಲ್ಲೇ ಹೋಗಲಿ ಒಂದು ಪ್ಲಸ್ಸು ಒಂದು ಮೈನಸ್ ಇದ್ದೇ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಇರೋದು ಎರಡು ದಿನ ಮಾತ್ರ, ಹಂಗಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಬನ್ನಿ ಫ್ರೆಂಡ್ಸ್, ಇಲ್ಲೇನಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ಮಳೆ ಬರ್ತಾ ಇದೆ ಜಿಟಿ ಜಿಟಿಯಾಗಿ, ಒಂಥರ ಚೆನ್ನಾಗಿರುತ್ತೆ ಈ ಥರ ವೆದರ್ ಇದ್ದರೆ. ಬಟ್ ಪ್ಲೇಸಸ್ ನೋಡೋಕೆ ಹೋದಾಗ ಈ ಥರ ಇದ್ದರೆ ಒಂದು ಸ್ವಲ್ಪ ಕಷ್ಟ. ಫ್ರೆಂಡ್ಸ್, ಇಲ್ಲಿ ಕೂತ್ಕೊಂಡು ಬೆಳಗ್ಗಿನ ತಿಂಡಿ, ಟೀ, ಕಾಫಿ ಎಲ್ಲ ಇಲ್ಲೇ ಮುಗಿಸ್ಬೇಕು. ಬಟ್ ಈ ಮಳೆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ ಹೊರಗಡೆ ಓಪನ್ ಪ್ಲೇಸಲ್ಲಿ ಕುಂತು ಕಾಫಿ ಕುಡಿಯೋದು, ಟೀ ಕುಡಿಯೋದು. ನನಗಂತೂ ಈ ಜಾಗ ತುಂಬ ಇಷ್ಟ ಆಯ್ತು ಇಷ್ಟ ಆಯಿತು. ಹೊರಗಡೆ ನೋಡಿದ್ರೆ ಅಲ್ಲೊಂದು ಹೋಮ್ ಸ್ಟೇ ಕಾಣಿಸುತ್ತೆ. ಸುತ್ತಮುತ್ತ ಹಣ್ಣಿನ ಗಿಡಗಳು ಜಾಸ್ತಿ ಇದ್ದಾವೆ. ಮೇನ್ ಅಂದರೆ ಇಲ್ಲಿ ಹಲಸಿನ ಹಣ್ಣಿನ ಗಿಡ ಜಾಸ್ತಿನೇ ಇದೆ. ಬನ್ನಿ ಫ್ರೆಂಡ್ಸ್, ಈಗ ರೂಮಲ್ಲಿ ಹೋಗಿ ಬೇಗ ಬೇಗ ಫ್ರೆಶ್ ಅಪ್ ಆಗಬೇಕು. ಇನ್ನು ಸ್ನಾನ ಮಾಡಿಕೊಂಡು. ಫ್ರೆಂಡ್ಸ್, ಇಲ್ಲಿ ಅವಕಡ ಫ್ರೂಟ್ಸಿನ ಗಿಡ ತುಂಬಾ ಇದ್ದಾವೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ನಮಗೇನಾದರೂ ಇಲ್ಲಿತ್ತಿದ್ರೆ ಕಿತ್ಕೊಂಡ್ ಬಂದುಬಿಡ್ತಿದ್ದೆ ನಾನು. ಫ್ರೆಂಡ್ಸ್, ಬೆಳಗಿನ ತಿಂಡಿ ಬಂದು ಆಪಮ್ಮು, ಹಾಗೆ ಒತ್ತು ಶಾವಿಗೆ, ಅದ್ರ ಜೊತೆ ಗ್ರೇವಿ, ಹಾಗೆ ಸಾಂಬಾರು ಮತ್ತು ಬಾಯ್ಲ್ ಎಗ್ ಕೊಟ್ಟಿದ್ದಾರೆ. ಇದೆಲ್ಲ ಹೊರಗಡೆ ಅವರು ಪಾರ್ಸಲ್ ತೊಗೊಂಬಂದಿರೋದು. ಇಲ್ಲಿ ರೂಮಲ್ಲಿ ಏನೂ ಮಾಡಿಕೊಡಲ್ಲ ಅವರು, ಟೀ ಕಾಫಿ ಅಷ್ಟೇ ಮಾಡ್ತಾರೆ. ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಔಟ್ಸೈಡಿಂದಲೇ ತರಿಸ್ಕೊಡ್ತಾರೆ ಅವರು. ಈಗ ಎಲ್ಲರೂ ಫ್ರೆಶ್ ಅಪ್ ಆಗಿದ್ದೀವಿ, ಬೇಗ ಬೇಗ ಟೀ ಕುಡಿದು ತಿಂಡಿ ತಿನ್ನಬೇಕು.
ನಾನು ಕೂಡ ರೆಡಿಯಾಗಿದ್ದಾಯಿತು. ಈಗ ಟೀ ಕುಡಿಬೇಕು. ಟೀ ಕುಡಿದು ನೀರು ದೋಸೆ ತಂದಿದ್ದಾರೆ ಬ್ರೇಕ್ಫಾಸ್ಟ್ಗೆ. ಹಾಗೆ ಮತ್ತೆ ಒತ್ತು ಶಾವಿಗೆ ಸಾಂಬಾರ್ ಇಷ್ಟಿದೆ. ಬ್ರೇಕ್ಫಾಸ್ಟು ಇಲ್ಲಿ ಏನು ಮಾಡಲ್ಲ ಅವರು, ಹೊರಗಡೆಯಿಂದ ಪಾರ್ಸೆಲ್ ತಗೊಂಬರ್ತಾರೆ. ಎಲ್ಲ ತಂದಿಟ್ಟಿದ್ದಾರೆ, ಎಲ್ಲರೂ ರೆಡಿಯಾಗಿದ್ದೀವಿ. ಈಗ ಟೀ ಕುಡಿದು ತಿಂಡಿ ತಿಂದು ಬೇಗ ಹೊರಡಬೇಕು. ಮಳೆ ಬೇರೆ ಕಂಟಿನ್ಯೂ ಬರ್ತಾ ಇದೆ. ಮಳೆ ನಿಂತರೆ ಪ್ಲೇಸಸ್ ಚೆನ್ನಾಗಿ ಕವರ್ ಮಾಡ್ಬೋದು. ನೋಡೋಣ ಇವತ್ತೆಷ್ಟೆಲ್ಲ ಕವರ್ ಮಾಡ್ತೀವಿ ಅಂತ ತೋರಿಸ್ತೀನಿ. ನಿನ್ನೆ ಒಂದು ನಾಲ್ಕೈದು ಪ್ಲೇಸಸ್ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ನೋಡೋಣ ನಾಳೆ ಕೂಡ ಇಲ್ಲೇ ಸ್ಟೇ ಮಾಡ್ತೀವಿ, ನಾಳೆ ಎಷ್ಟು ಕವರ್ ಮಾಡ್ತೀವಿ ಅಂತ ಅಲ್ಲ ಸಾನು? ಬನ್ನಿ ಬನ್ನಿ, ಬೇಗ ಟೀ ಕುಡಿದು ಬ್ರೇಕ್ಫಾಸ್ಟ್ ಮಾಡೋಣ.
ಖಾರ ಐತೇನು?
ಉಪ್ಪು ಖಾರ ತರಿಸಿದೆ.
ಹಾಂ, ತರ್ಸಿ ಅಲ್ಲ.
ಸಾಕು ಸಾಕು ಪುಟ್ಟ. ಫ್ರೆಂಡ್ಸ್, ಇದು ನೀರು ದೋಸೆ ಎಲ್ಲ ಆಪಮ್ಮು ಹಾಗೆ ಕುರ್ಮಾ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಒತ್ತು ದೋಸೆ
ಈಗ
ಹೇಗಿದೆ ಡುಮಿ?
ಹಾ, ಮತ್ತೆ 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 ತಿಂತೀರಿ
ಸುರಮ್ಮ ಹೇಗಿದೆ? ಗುಂಡೆ
ಅದೇ ಅದೇ.
ಹಾಯ್ ವಾವ್. ಅಭಿ ಹೇಗಿದೆ ಆಪಮ್?
ಏ ಅಪ್ಪಮ್ ಸೂಪರ್ ರೀ.
ಚೆನ್ನಾಗಿದೆನಾ?
ಹಾಂ,
ಹ್ಞೂ, ಅಪ್ಪ ಅಮ್ಮ ನೆನಪಾದ್ರು ನನಗೆ.
ಆಪಮ್ ತಗೊಂಡು ಹಾಗೆ ನೀರು ದೋಸೆ ತಿನ್ಬೇಕು.
ಅಪ್ಪ ತಿಂದು ಅಪ್ಪ ಅಮ್ಮ ನೆನಪಾದ್ರು.
ನೋಡ್ತಾರ ಬಿಡ್ತಾರ ಮಗನೇ.
ಇಲ್ಲಿ ನಮ್ಮ ಸೋನು ನಡೆದಿದೆ.
ಅಲ್ಲಿ ಇದು ಕೊಡು, ಒಂದು ಟಿಶ್ಯೂ ಕೊಡು ಜಲ್ದಿ.
ಉಪ್ಪು ಖಾರ ಇಲ್ಲದ್ರಿ.
ಕೋಚೆಸ್ಟ್ ಮಾಡಿದೆ ಅಂದ್ರ ತಿನ್ಸಿದಾಗ ತಿಂದಿ ಪಡಾಯ್ತು.
ಉಪ್ಪು ಖಾರ ಕೊಟ್ಟನಂದ್ರೆ ನೀವು ಎಲ್ಲಿಟ್ಟಿರ?
ಹಾ
ತಿಂದ ಅಲ್ಲ ಸಿಕ್ಸ ಅದು ಕೈ
ಫ್ರೆಂಡ್ಸ್, ಆಪಮ್ ಕುರ್ಮಾ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್.
ದೀಪ ನೀನ್
ಹಾಗೆ ಒತ್ತು ಶಾವಿಗೆ ಕೊಟ್ಟಿದ್ದಾರೆ. ಎಲ್ಲರೂ ಮಾಡ್ತಾ ಇದ್ದೀವಿ.
ಮೇಡಮ್,
ಅಲ್ಲಿ ದೀಪ ನೋಡೋಣ ಮಾಡಕತ್ತೇನೆ.
ಈಗ ಯಾಕೆ ಬಂದೀಯ? ಹಾಂ,
ಚೆನ್ನಾಗಿದೆ. ಹೇಗಾಗಿದೆ?
ನೋಡಿದ್ದು.
ಚೆನ್ನಾಗಿದೆ. ನಾ ಏನ್ ತಿಂತಾ ಇದೀಯಾ?
ದೋಸೆ
ಆಪಮ್ ನೀ ಅಲ್ಲ, ನೀರ್ ದೋಸೆ ಅಲ್ಲ, ಆಪಮ್ ಅದು. ಹಾಗೆ ಕುರ್ಮಾ ಮತ್ತೆ ಒತ್ತು ಶಾವಿಗೆ.
ಗುಣ ನೀವು ಏಕೆ ಉಲ್ಟಾ ಅಷ್ಟು ಮಾತಾಡಲ್ಲ ನಿಮಗೆ.
ಯಾರು
ಏಕೆ ನಾ ಭಾಳ ಉಲ್ಟಾ ಮಾತಾಡ್ತಿದ್ದೆ ನಮ್ಮ ಪಾಪ ಏನಾನು ಏಕೆ ಅಂದೆ ಅಷ್ಟು
ಯಾರು
ಹರಣಿ
ಮಾತಾಡಲ್ಲ ನಿಮಗೆ.
ಯಾಕೆ ಉಲ್ಟಾ ಮಾತಾಡಿದ್ರೆ ಬೀಳ್ತಾವ,
ಬಾಯಿನ ಹಲ್ಲುದಿರ್ತಾವ.
ಉಲ್ಟಾ ಬೀಳ್ತಾವ. ಹ್ಞೂ
ತೋರ್ಸರಣಿ ಹೇಗಿದೆ ಬ್ರೇಕ್ಫಾಸ್ಟ್?
ನಂಗೆ ಇಷ್ಟ ಆಗಿಲ್ಲ ಅಷ್ಟು.
ಇಷ್ಟ ಆಗಿಲ್ಲ.
ಹ್ಞೂ
ಇಲ್ಲಿ ಸ್ಪೆಷಲ್ ಚಿನ್ನಿ ಅದು ಒತ್ತು ಶಾವಿಗೆ ಆಪಮ್ಮು.
ಏನು ದೋಸೆ ಅನ್ಕೊಂಡ್ ತಿನ್ನು, ದೋಸೆ ಥರನೇ ಇದೆ ತಾನೇ?
ಅವಳಿಗೆ
ಇಲ್ಲ,
ಹಾಂ,
ನಮ್ಮ ಬೆಂಗಳೂರು ಫುಡ್ ಬೇಕು,
ಹಸಿ ಹಸಿ
ದೋಸೆ ಥರನೇ ಇದೆ, ದೋಸೆ ಥರನೇ ಇದೆ.
ಬೆಳಗ್ಗೆ ಇಡ್ಲಿ ದೋಸೆ. ಗುಂಡು ಹೇಗಿದೆ ಅಮ್ಮ?
ಆಯ್ತಲ್ಲ, ಟೇಸ್ಟ್ ತಿನ್ನಂತಲ್ಲ
ಚೆನ್ನಾಗಿದೆನಾ? ಎಲ್ಲ ತಿನ್ನೋದು ಕಲಿಬೇಕು, ಬಾಡಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು ಅಲ್ಲ ಗುಂಡು?
ಹ್ಞೂ ಹ್ಞೂ
ಹ್ಞೂ ಗುಂಡು
ನೋಡಿ ನಮ್ಮ ನಮ್ಮ ನವೀನ್ ಕೂಡ ಸೂಪರ್ ಆಗಿದೆ ಅಂತ ಶಾವಿಗೆ ತಿಂತಾ ಇದ್ದಾನೆ.
ಬೆಂದೇ ಇಲ್ಲ ಇದೇನು.
ಇವಳಿಗೆ ಹಂಗೆ ಇರುತ್ತೆ, ಅವಳಿಗೆ ಇಷ್ಟ ಆಗಿಲ್ಲ ಅಂತೆ.
ಬೆಂದಿಲ್ಲ.
ಪ್ಲೇಟ್ ಸೈಜ್ ಇರ್ತದೆ.
ಎಷ್ಟು ಮಸ್ತ್
ಪುಟ ಹೇಗಿದೆ ಬ್ರೇಕ್ಫಾಸ್ಟ್?
ಚೆನ್ನಾಗಿದೆ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ ಅಲ್ಲ? ಹ್ಞೂ, ಎಲ್ಲ ಬೇರೆ ಬೇರೆ ಹೋದಾಗ ಚೇಂಜ್ ಮಾಡ್ತಾ ಇರಬೇಕು. ಯಾವ್ದು ಇಷ್ಟ ಆಯ್ತು? ಒತ್ತು ಶಾವಿಗೆನಾ ಅಪ್ಪಮ್ಮ?
ಅಪ್ಪಮ್ಮ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ ಕುರ್ಮಾ?
ಹ್ಞೂ
ಅಷ್ಟೆ. ತಿಂಡಿ ಎಲ್ಲ ತಿಂದಿದ್ದಾಯ್ತು, ಈಗ ಹೊರಡ್ಬೇಕು ನಾವು. ಫುಲ್ ಮಳೆ ಬೀಳ್ತಾ ಇದೆ.
ಫ್ರೆಂಡ್ಸ್, ಇಲ್ಲಿ ಅವಕಾಡ ಗಿಡಗಳು ತುಂಬಾನೇ ಇದಾವೆ. ಫ್ರೂಟ್ಸ್ ತೋರಿಸ್ತೀನಿ ನಿಮಗೆ, ನೋಡಿ ಎಷ್ಟೊಂದಿದಾವೆ. ಬಟ್ ಈ ಕ್ಯಾಮ್ರಾದಲ್ಲಿ ಅಬ್ಸರ್ವ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ತುಂಬಾನೇ ಇದಾವೆ ಅವಕಾಡ ಫ್ರೂಟ್ಸ್. ಫುಲ್ ಮಳೆ ಬೀಳ್ತಾ ಇದೆ. ಅಲ್ಲೇನೋ ಬಿಲ್ಡಿಂಗ್ ಮೋಸ್ಟ್ಲಿ ಕಟ್ಟಡ ನಡೀತಾ ಇದೆ, ಹಂಗಾಗಿ ಅವ್ರದ್ದು ಸೌಂಡ್ ಅದು. ಫುಲ್ ಮಳೆ ಬೀಳ್ತಾ ಇದೆ. ವೆದರ್ ಸೂಪರ್ ಆಗಿದೆ. ಬಟ್ ಹೊರಗಡೆ ಏನಾದರೂ ಪ್ಲೇಸಸ್ ನೋಡಬೇಕಾದ್ರೆ ಸ್ವಲ್ಪ ಕಷ್ಟ ಮಳೆ ಇದ್ದರೆ. ಮಳೆ ನಿಂತರೆ ಆರಾಮಾಗಿ ಎಲ್ಲನೂ ಕವರ್ ಮಾಡ್ಕೊಂಡು ಬರ್ಬೋದು. ಫ್ರೆಂಡ್ಸ್, ಇಲ್ಲಿ ಅವಕಾಡ ಮರಗಳು ತುಂಬಾನೇ ಇದ್ದಾವೆ, ಗಿಡಗಳು ಹಾಗೆ ಫ್ರೂಟ್ಸು ಹಾಗೆ. ಬಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಅಬ್ಸರ್ವ್ ಆಗ್ತಾ ಇಲ್ಲ. ಫುಲ್ ಇದಾವೆ ಇಲ್ಲೆಲ್ಲ. ಅಂದರೆ ಗಿಡಗಳು ಫುಲ್ ಹೈಟ್ ಇರೋದ್ರಿಂದ ಕಿತ್ಕೊಳಕ್ಕಾಗಲ್ಲ, ಕೆಳಗಡೆ ಇದ್ರೆ ಕಿತ್ಕೋಬಹುದು. ಬಿ ಆಯ್ತಾ? ನಡಿ, ಟೈಮ್ ಆಗುತ್ತೆ. ನಾವು ಇಲ್ಲೇ ಕುಂತು ಬ್ರೇಕ್ಫಾಸ್ಟ್ ಮಾಡಿದ್ದು. ನೈಟು ಡಿನ್ನರ್ಗೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಡಿನ್ನರ್ ಇಲ್ಲಿ ಸಿಗಲ್ಲ, ನಾವು ಹೊರಗಡೆನೇ ಮಾಡ್ಕೊಂಡು ಬರಬೇಕು. ಬನ್ರಿ ರೀ.
ಫ್ರೆಂಡ್ಸ್, ನಾವು ಉಳ್ಕೊಂಡಿರೋ ರೂಮಿನ ಹಿಂದ್ಗಡೆ ಇದು ಬ್ಯಾಕ್ ಸೈಡು ತುಂಬಾ ಚೆನ್ನಾಗಿದೆ. ತೋಟ ಥರ ಮಾಡಿದ್ದಾರೆ, ವೀಳ್ಯದೆಲೆ ಗಿಡ, ಹಣ್ಣಿನ ಗಿಡಗಳೆಲ್ಲ. ಹೋಗೋಣ ಅಂದ್ಕೊಂಡ್ವಿ, ಫುಲ್ಲು ಮಳೆ ಇರೋದ್ರಿಂದ ಹೋಗೋಕ್ಕಾಗಿಲ್ಲ. ಬಟ್ ಇದೇ ಗಿಡದಲ್ಲಿ ಕೆಳಗಡೆ ಹೂವಿಂದು ಹಣ್ಣಿಂದೆಲ್ಲ ಹಾಕಿದ್ದಾರೆ. ಮಾವಿನ ಹಣ್ಣಿನ ಗಿಡ ಇದೆ, ತುಂಬಾ ಚೆನ್ನಾಗಿದೆ. ಒಂದು ರೌಂಡ್ ಬೆಳಗ್ಗೆನೇ ಹೋಗಿ ಬರೋಣ ಅಂದ್ಕೊಂಡ್ವಿ. ನಾವು ಎದ್ದೇಳಷ್ಟರಲ್ಲೇ ನಮ್ಮ ಮನೆಯವರು ಅಭಿ ಹೋಗಿ ಬಂದಿದ್ದರು. ನಾವು ಹೋಗೋಣ ಅಂದ್ಕೊಂಡಾಗ ಮಳೆ ಸ್ಟಾರ್ಟ್ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯವರು ಇನ್ನು ಇಲ್ಲಿ ಸ್ಟೇ ಮಾಡಿದ್ದು ಸಾಕು, ಇನ್ನು ನೀರು ಬಿಸಿನೀರು ಬರ್ತಾ ಇಲ್ಲ, ಬೇರೆ ಕಡೆ ರೂಮ್ ನೋಡೋಣ, ಕೊಡೋ ದುಡ್ಡು ಯಾಕೆ ಕೊಟ್ಬಿಟ್ಟು ಇಲ್ಲೇ ಉಳ್ಕೊಳೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹರಿಣಿ, ಆಯ್ತಾ ಫೋಟೋ ಸೆಕ್ಷನ್?
ನೋಡೋಣ ಏನಾಗುತ್ತೆ ಅಂತ.
ಶ್ರೀ, ತಿಂಡಿ ತಿಂದ? ಟೀ ಚೆನ್ನಾಗಿತ್ತಾ?
ಆಯಿತು.
ಹೊರಡೋದ ಈಗ? ಹರಿ ತಿಂದು ದೀಪ ಹರಿಣಿ ಹೇಗಿತ್ತು ತಿಂಡಿ, ಕಾಫಿ, ಟೀ?
ತಿಂಡಿ not not
ಅಂದ್ರೆ ಇವಳಿಗೆ ಇಷ್ಟ ಆಗಿಲ್ಲ ಅಷ್ಟೇ, ಚೆನ್ನಾಗಿತ್ತು.
ನಂಗೆ ನಂಗೂ ಇಷ್ಟ ಆಗ್ಲಿಲ್ಲ seriously.
Pack the bag, pack the bags.
Okay, done. Okay, ಇದು ಹೇಗಿದೆ ಹೋಮ್ ಸ್ಟೇ?
Bye. ಸೂಪರ್ ಆಗಿದೆ ಹೋಮ್ ಸ್ಟೇ.
ಸೂಪರ್ ಆಗಿದೆ ಅಲ್ಲ ವೆದರ್?
ವೆದರ್
ಗೌರಿ, ಒಂದು ಫೋಟೋ ತಗೊಳ್ಳೋಣ ಬಾ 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 ಒಂದನ್ನು ತಗೊಂಡಿಲ್ಲ ಬಾ. ಹೇಗಿದೆ ಪುಟ್ಟ ಹೋಮ್ ಸ್ಟೇ?
ಚೆನ್ನಾಗಿದೆ, ಕ್ಲೈಮೇಟ್ ಚೆನ್ನಾಗಿದೆ,
ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಹ್ಞೂ ಮತ್ತೆ
ಮಳೆ ಬೇರೆ ಬರ್ತಾ ಇದೆ.
ಮಳೆ ಬಂದರೆ ಆಟಕ್ಕೆ
ಸ್ವಲ್ಪ ನಿಂತ್ಕೊಂಡ್ರೆ ಮತ್ತೆ ಬೇರೆ ಪ್ಲೇಸಸ್ ಡ್ಯಾಮ್ಗೆ ಹೋಗ್ಬೇಕು.
ಪ್ಲೇಸಸ್. ಹ್ಞೂ ಹ್ಮ್ ಇದು ಫೋಟೋ. ಈಗ ಮತ್ತೆ
ಫ್ರೆಂಡ್ಸ್, ಫೈನಲಿ ನಾವು ಈಗ ರೂಮ್ನ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಚೆಕ್ಔಟ್ ಮಾಡಿ ಇನ್ನೂ ಏನೇನು ಪ್ಲೇಸಸ್ ಇದೆ ಅದೆಲ್ಲ ಕವರ್ ಮಾಡಿ ಅಲ್ಲೇ ನಿಯರು ಯಾವುದಾದ್ರೂ ರೂಮ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಬನ್ನಿ ಹೊರಡೋಣ. ಈಗ ನಾವು ಹೋಗ್ತಾ ಇರೋದು ಬಾಣಾಸುರ ಡ್ಯಾಮ್ಗೆ. ಬನ್ನಿ ಫ್ರೆಂಡ್ಸ್ ನೋಡೋಣ, ನಿಮಗೂ ಕೂಡ ತೋರಿಸ್ತೀನಿ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾವು ಉಳ್ಕೊಂಡಿರೋ ಹೋಮ್ ಸ್ಟೇ ಒಂದು ದಿನಕ್ಕೆ ಪ್ರೈಸ್ ಎಷ್ಟಾಯಿತು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಬೇಕಂದರೆ ಹೋಗಿ ಚೆಕ್ ಮಾಡಿ. ಹಾಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಟೂ ಬಿ ಎಚ್ ಕೆನೂ ಇದೆ, ಫೋರ್ ಬಿ ಎಚ್ ಕೆನೂ ಇದೆ. ಯಾರಾದರೂ ಬರೋರಿದ್ದರೆ ಫ್ರೆಂಡ್ಸು ಗ್ರೂಪ್ ಬರಬೇಕು, ಇಲ್ಲಾಂದರೆ ಫ್ಯಾಮ್ಲಿ ಗ್ರೂಪ್ ಬರಬೇಕು ಅಂದರೆ ಮಾತ್ರ ಮಜಾ ಇರುತ್ತೆ. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಟ್ರಿಪ್ಪು ತುಂಬಾ ಚೆನ್ನಾಗಾಯಿತು, ಆಲ್ಮೋಸ್ಟು ವಯನಾಡು ಟ್ರಿಪ್ಪು. ನೀವು ಫ್ರೆಂಡ್ಸ್, ನೀವು ಯಾರಾದರೂ ಹೋಗೋರಿದ್ರೆ ಇದೇ ಥರ ಗ್ರೂಪ್ ವೈಸ್ ಹೋಗಿ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಿಮ್ಮ ಸಪೋರ್ಟು ನನಗೆ ಖಂಡಿತವಾಗಿ ಬೇಕು. ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋನ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.
ಗಾಡಿ ರೆಡಿ ಇದೆ, ಈಗ ನಾವು ಹೊರಡಬೇಕು. ಈಗ ಈ ಹೋಮ್ ಸ್ಟೇನ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಬನ್ನಿ, ಈಗ ಮತ್ತೆ ಬೇರೆ ಕಡೆ ಹೋಗ್ಬೇಕು.
ಮಾ ಮುಂದೆ ನೋಡ್ಕೊ ಬನ್ನಿ, ಬಡ್ಸ್ಕೊಂತೀರ ತಲೆ.
ಹಾಯ್ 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 ಎಲ್ರಿಗೂ.
ಹಾಯ್. Hello, hi.
ರೆಡಿನಾ?
ಹಾಯ್ ಹಾಯ್, ಎಲ್ಲಾರು ರೆಡಿ ಆಗಿದ್ದೀವಿ.
ಎಲ್ಲ ರೆಡಿ ಆಗಿದ್ದೀರಾ? ಈಗ ಬೇರೆ ಪ್ಲೇಸಸ್ ನೋಡ್ಕೊಂಡು ಲಾಸ್ಟ್.